ರಣಬೀರ್ ಕಪೂರ್ ರಾಕಿ ಬಾಯ್ ರಾಮಾಯಣಕ್ಕೂ ಮೊದಲೇ ಬರ್ತಿದೆ ಮತ್ತೊಂದು ರಾಮಾಯಣ. ರಣಬೀರ್ ಕಪೂರ್ ಹಾಗೂ ರಾಕಿ ಬಾಯ್ ಇಬ್ರು ಜೋಡೆತ್ತು ಸೇರಿ ಒಂದು ಸಿನಿಮಾಗೆ ಕೈ ಹಾಕಿದ್ದಾರೆ, ಅದುವೇ ರಾಮಾಯಣ. ಈ ಇಬ್ರು ರಾಮಾಯಣಕ್ಕೂ ಮೊದಲೇ ಇನ್ನೊಂದು ರಾಮಾಯಣ ಈ ವರ್ಷ ರಿಲೀಸ್ ಆಗ್ತಿದೆ. ಗ್ಯಾರಂಟಿ ಗ್ಯಾರಂಟಿ ಗ್ಯಾರಂಟಿ, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಾನು ಕೀರ್ತಿ ಪಾಟೀಲ್. ರಣಬೀರ್ ಕಪೂರ್ ರಾಕಿ ಬಾಯ್ ರಾಮಾಯಣಕ್ಕೂ ಮೊದಲೇ ಬರ್ತಿದೆ ಮತ್ತೊಂದು ರಾಮಾಯಣ. ಏನಿದು ಹೊಸ ರಾಮಾಯಣ ಅಂತೀರಾ? ಸಿಂಪಲ್ ಕಾನ್ಸೈಸ್ ಆಗಿ ಹೇಳ್ತೀನಿ, ಕೇಳ್ಬಿಡಿ. ಏನಿಲ್ಲ, ಈಗಾಗಲೇ ಬಾಲಿವುಡ್ನಲ್ಲಿ ರಣಬೀರ್ ಕಪೂರ್ ಹಾಗೂ ರಾಕಿ ಬಾಯ್ ಇಬ್ಬರು ಜೋಡೆತ್ತು ಸೇರಿ ಒಂದು ಸಿನಿಮಾಗೆ ಕೈ ಹಾಕಿದ್ದಾರೆ, ಅದುವೇ ರಾಮಾಯಣ. ಎಲ್ಲವೂ ಬ್ಲಾಸ್ಟ್ ಆಗಿರುವಂತ ಒಂದು ಸುದ್ದಿನೇ, ಎಲ್ರಿಗೂ ಗೊತ್ತಿರುವಂಥದ್ದು, ಹಲ್ಚಲ್ ಎಬ್ಸಿತ್ತು. ಹಾಗೂ ರಾಕಿ ಬಾಯ್ ಇಬ್ರು ಸೇರಿ ಒಂದೇ ಸಿನಿಮಾದಲ್ಲಿ ಆಕ್ಟ್ ಮಾಡ್ತಿದ್ದಾರೆ ಅಂತ ಹೇಳಿದಾಗ ಪ್ಯಾನ್ ಇಂಡಿಯಾ ಅಲ್ಲ, ಗ್ಲೋಬಲ್ ವರ್ಲ್ಡ್ ಸಿನಿಮಾ ಅನ್ನುವಂಥದ್ದು ಎಲ್ರಿಗೂ ಗೊತ್ತಾಗಿತ್ತು, ಅರಿವಿಗೆ ಬಂದಿತ್ತು. ಆದ್ರೆ ಈ ಇಬ್ಬರು ರಾಮಾಯಣಕ್ಕೂ ಮೊದಲೇ ಇನ್ನೊಂದು ರಾಮಾಯಣ ಈ ವರ್ಷ ರಿಲೀಸ್ ಆಗ್ತಿದೆ. ಸಿಂಪಲ್ ಆಗಿ ಹೇಳ್ಬೇಕಂತ ಹೇಳಿದ್ರೆ, ನಿತೇಶ್ ತಿವಾರಿ, ದಂಗಲ್ ಚಿತ್ರದ ನಿರ್ದೇಶಕ ನಿತೇಶ್ ತಿವಾರಿ ನಿರ್ದೇಶನದ ಈ ರಾಮಾಯಣ, ಬಾಲಿವುಡ್ ರಾಮಾಯಣ ಎರಡ್ ಸಾವಿರದ ಇಪ್ಪತ್ತಾರು ದೀಪಾವಳಿಗೆ ರಿಲೀಸ್ ಆಗ್ತಿದೆ. ಅದು ಮೊದಲನೇ ಭಾಗ. ಇನ್ನು ಇದರ ಎರಡನೇ ಭಾಗ ಎರಡ್ ಸಾವಿರದ ಇಪ್ಪತ್ತೇಳು ಅದೇ ದೀಪಾವಳಿಗೆ ರಿಲೀಸ್ ಆಗ್ತಿದೆ. ಸೊ ಎರಡು ವರ್ಷ ಬೇಕು. ಈಗ ನಾವು ಇದಕ್ಕೂ ಮೊದಲೇ ಈ ವರ್ಷದಲ್ಲಿ ಒಂದು ರಾಮಾಯಣ ನೋಡ್ಬೇಕಂದ್ರೆ ಒಂದು ರಾಮಾಯಣ ಕಾದಿದೆ, ಅದುವೇ the legend of Prince Rama. ಅದಕ್ಕೆ ಈ ರಾಮಾಯಣಕ್ಕೆ ಸ್ಪೆಷಲ್ ಆಗಿ narendra modi, prime minister narendra modi ಅವರ ಬೆಂಬಲ ಇದೆ. ಈ ಹಿಂದೆ ಸಹ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ narendra modi ಅವರು ತಮ್ಮ ಮನ್ ಕಿ ಬಾತ್ ನಲ್ಲಿ ಮಾತನಾಡಿದ್ರು, ಇದ್ರ ಬಗ್ಗೆ ಸ್ಪಷ್ಟನೆಯನ್ನ ಕೊಟ್ಟಿದ್ರು. ಏನ್ Ramayana the legend of Rama, Prince Rama ಬರ್ತಿದೆ, ನಾನ್ ಖಂಡಿತವಾಗ್ಲೂ ಇದಕ್ಕೆ ಬೆಂಬಲವನ್ನ ಕೊಡ್ತೀನಿ ಅನ್ನುವಂಥದ್ದನ್ನ ಅವರು ಅಂದೇ ಮಾತನಾಡಿದ್ರು. ಅದಕ್ಕೆ ಸ್ಟಿಕ್ ಆನ್ ಆಗಿದ್ದಾರೆ. ಸೊ ಈಗೇನಾದ್ರೂ ಈ ರಾಮಾಯಣ ಅಂದ್ರೆ ಪ್ರೈಮ್ ಮಿನಿಸ್ಟರ್ ರಿಲೀಸ್ ಏನು ಈ ಒಂದು ಸಿನಿಮಾಗೋಸ್ಕರ ನಾನು ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿದ್ರು, ಈ ರಾಮಾಯಣಕ್ಕೆ ಚೆಕ್ಮೇಟ್ ಕೊಡ್ತಿದ್ದಾರಾ ಯಶ್ ಅವ್ರ ರಾಮಾಯಣಕ್ಕೆ ಅನ್ನುವಂಥದ್ದು ಒಂದು ಕ್ವಶನ್ ಮಾರ್ಕ್ ಈಗ ಬಿದ್ದಿರುವಂಥದ್ದು. ಯಾಕಂತ ಹೇಳಿದ್ರೆ ರಾಮಾಯಣ ಸಿನಿಮಾ ನಾವು ನೋಡ್ಬೇಕಂತಂದ್ರೆ ಈಗಾಗ್ಲೇ ಹಲವಾರು ಸೀರಿಯಲ್ಗಳನ್ನ ನೋಡಿದೀವಿ, ಆ ಅದರಲ್ಲಿ ಸಿನಿಮಾ ಬಂದಿರುವಂಥದ್ದನ್ನ ನೋಡಿದೀವಿ. ಆದ್ರೆ ಲೆಜೆಂಡ್ಸ್ ಇಬ್ರು ಸೂಪರ್ ಸ್ಟಾರ್ಸ್ ಒಂದೊಂದು ಇಂಡಸ್ಟ್ರಿನಲ್ಲೂ ಸೇರ್ತಾರೆ, ಸಮಾಗಮ ಆಗ್ತಾರೆ ಅಂತ ಹೇಳಿದಾಗ ಒಂದೇನೋ ಒಂದ್ ರೀತಿ ಕ್ಯೂರಿಯಾಸಿಟಿ ಇರುತ್ತೆ. ಅದರಲ್ಲೂ ಕೆ ಜಿ ಎಫ್ ನಂತರ ಯಶ್ ಅವರು ಯಾವ ಸಿನಿಮಾವನ್ನ ಕೈ ಎತ್ತಿಕೊಳ್ತಾರೆ ಅನ್ನುವಂಥದ್ದು ಒಂದು ಎಲ್ಲೋ ಒಂದ್ ಕಡೆ ಕುತೂಹಲ ಖಂಡಿತವಾಗ್ಲೂ ಇತ್ತು. ಅದರಲ್ಲಿ ಟಾಕ್ಸಿಕ್ ಸಿನಿಮಾ ಅನೌನ್ಸ್ ಮಾಡಿದ್ಮೇಲಂತೂ ಒಂದ್ ರೀತಿ ಬೂಮ್ ಅನ್ನುವಂಥದ್ದು ಬಂತು ಸೋಷಿಯಲ್ ಮೀಡಿಯಾದಲ್ಲಿ. ಇದಾದ್ಮೇಲೆ ರಾಕಿ ಬಾಯ್ ಯಾವ ಸಿನಿಮಾ ಮಾಡ್ತಿದ್ದಾರೆ ಅಂದಾಗ ಅದರಲ್ಲೂ ರಣಬೀರ್ ಕಪೂರ್ ಜೊತೆಗೆ ಸೀತೆ ಪಾತ್ರದಲ್ಲಿ Sai Pallavi ಅವರು ಕಾಣಿಸ್ಕೊಳ್ತಾರೆ. ಇವ್ರ ಜೊತೆ ಬಾಲಿವುಡ್, ಟಾಲಿವುಡ್ ಇರಬಹುದು, ಎರಡೂ ಸಮಾಗಮ ಜೊತೆ ಒಂದು ಸ್ಯಾಂಡಲ್ವುಡ್ ಸ್ಟಾರ್ ಸೇರ್ಕೊಳ್ಳುತ್ತೆ ಅಂತ ಹೇಳಿದಾಗ ಎಲ್ರಿಗೂ ಖುಷಿ ಆಗೋದು ಖಂಡಿತವಾಗ್ಲೂ. ಅದರಲ್ಲೂ ಸಹ yash ಅವರು ತಮ್ಮ ಮಾನ್ಸ್ಟರ್ ಮೈಂಡ್ ಕ್ರಿಯೇಷನ್ಸ್ ಇಂದ ಸಹ ಕೈ ಹಾಕಿರುವಂಥದ್ದು ರಾಮಾಯಣ ಸಿನಿಮಾ. ಇದರಲ್ಲಿ ರಾವಣನ ಪಾತ್ರ ಮಾಡ್ತಾರೆ ಅನ್ನುವಂಥದ್ದು ಕುತೂಹಲ ಕಾಡಿತ್ತು. ಈ ಒಂದು ಹಿಂದೆ ಹಾಲಿವುಡ್ ಇಂಟರ್ವ್ಯೂ ಏನಿತ್ತು, ಹಾಲಿವುಡ್ ರಿಪೋರ್ಟರ್ ಅನ್ನುವಂಥದ್ದು ಒಂದು ಇಂಟರ್ವ್ಯೂನಲ್ಲಿ ಅವ್ರು ಹೇಳ್ಕೊಂಡಿದ್ರು ಸಹ, ಹೌದು ಮಾಡ್ತಿದ್ದೀನಿ ಅನ್ನೋ ರೀತಿ ಒಂದು ಕ್ಲೂನ ಕೊಟ್ಟಿದ್ರು. ಸೊ ರಾವಣನ ಪಾತ್ರದಲ್ಲಿ ಅವ್ರು ಖಂಡಿತವಾಗ್ಲೂ ಕಾಣಿಸ್ಕೊಳ್ತಿರೋದು ಖಚಿತ. ಸೊ ಈಗ yash ಹಾಗೂ ರಣಬೀರ್ ಈ ಇಬ್ರು ಅಭಿನಯಿಸ್ತಿರುವಂತಹ ರಾಮಾಯಣ ಸಿನಿಮಾಕ್ಕೆ ಹೊಡೆತ ಬೀಳೋದು ಪ್ರೈಮ್ ಮಿನಿಸ್ಟರ್ ಅವರು ಬೆಂಬಲ ಕೊಡ್ತಿರುವಂತಹ ರಾಮಾಯಣನ ಅನ್ನುವಂಥದ್ದು. ಸದ್ಯಕ್ಕೆ ಈ ರಾಮಾಯಣ ಯಾವುದು, prime minister narendra modi ಅವರು ಬೆಂಬಲ ಕೊಡ್ತಿರುವಂತಹ ರಾಮಾಯಣ ಇದು ಯಾವುದು, ಇದರಲ್ಲಿ ಯಾರ್ಯಾರಿದ್ದಾರೆ ಅನ್ನುವಂಥ ಕುತೂಹಲ ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಯಾಕಂತ ಹೇಳಿದ್ರೆ ಆ ಸಿನಿಮಾಗೆ ಟಕ್ಕರ್ ಕೊಡ್ತಿದೆ, ಬೀಟ್ ಮಾಡುತ್ತಾ ಅನ್ನುವಂಥದ್ದು ಪ್ರಶ್ನೆ ಬಂದಾಗ ಈ ಸಿನಿಮಾದಲ್ಲಿ ಯಾರಿದ್ದಾರೆ ಅನ್ನುವಂಥದ್ದು ಕುತೂಹಲ ಇದ್ದೇ ಇರುತ್ತೆ. ವೆರಿ ಸಿಂಪಲ್, ಏನಂದ್ರೆ ಈ ಸಿನಿಮಾ ಆನಿಮೇಟೆಡ್ ಜಪಾನೀಸ್ ಲ್ಯಾಂಗ್ವೇಜ್ನಲ್ಲಿ ಈ ಸಿನಿಮಾ ತೊಂಬತ್ತರ ದಶಕದಲ್ಲಿ ರಿಲೀಸ್ ಆಗಿತ್ತು, ಎಲ್ಲ ಕಡೆ ಹಂಗಾಮ ಸೃಷ್ಟಿ ಎಬ್ಬಿಸಿತ್ತು. ಅದೇ ಸಿನಿಮಾ ಈಗ ಒಂದು ಹೊಸ ಡಿಜಿಟಲ್ ರೂಪ ಪಡೆದುಕೊಂಡು ತಂತ್ರಜ್ಞಾನ ಇರಬಹುದು, ಅದರಲ್ಲಿ ಹೊಸ ಸೌಂಡಿಂಗ್ ಇರಬಹುದು, ಟ್ರ್ಯಾಕ್ ವರ್ಷನ್ ಇರಬಹುದು, ಏನೇನಿದೆ ಎಲ್ಲವನ್ನು ಅಪ್ಡೇಟ್ ವರ್ಷನ್ ಈಗ ಟ್ವೆಂಟಿ ಟ್ವೆಂಟಿ ಫೈವ್ ಏನೇನು ಅಪ್ಡೇಟ್ ಆಗಬೇಕು ಅದೇ ರೀತಿಯಾಗಿ ಅಪ್ಡೇಟ್ ಆಗಿ ಜನವರಿ ಇದೇ ಜನವರಿ ಇಪ್ಪತ್ನಾಲ್ಕಕ್ಕೆ ರಿಲೀಸ್ ಆಗ್ತಿದೆ. ಕೇವಲ ಒಂದು ಭಾಷೆ ಮಾತ್ರ ಅಲ್ಲ, ನಾಲ್ಕು ಭಾಷೆನಲ್ಲಿ ರಿಲೀಸ್ ಆಗ್ತಿರುವಂಥದ್ದು. ಆಗ ಹತ್ತು ಹಲವು ಭಾಷೆಗಳಲ್ಲಿ ಅದು ರಿಲೀಸ್ ಆಗಿರುವಂಥದ್ದು. ಈಗ ತೆಲುಗು, ತಮಿಳು, ಹಿಂದಿ, ಇಂಗ್ಲೀಷ್ ಭಾಷೆನಲ್ಲೂ ಸಹ ರಿಲೀಸ್ ಆಗ್ತಿರುವಂಥದ್ದು. ಆಲ್ಮೋಸ್ಟ್ ಎಲ್ರಿಗೂ ಆನಿಮೇಟೆಡ್ ಸಿನಿಮಾಗಳಿರ್ಬೋದು, ಸಿರೀಸ್ ಇರ್ಬೋದು, ಎಲ್ರಿಗೂ ಇಷ್ಟ ಆಗುತ್ತೆ. ಅದೇ ರೀತಿನಲ್ಲಿ ಈಗ ಅದೇ ರಾಮಾಯಣ ಈಗ ಮತ್ತೆ ಹೊಸ ರೂಪವನ್ನ ಪಡೆದುಕೊಂಡು ರಿಲೀಸ್ ಆಗ್ತಿರೋದು ಎಲ್ರಿಗೂ ಕುತೂಹಲವನ್ನ ಸೃಷ್ಟಿಸಿರುವಂಥದ್ದು. ಈ ಸಿನಿಮಾಗೆ ರಾಜಮೌಳಿ ಅವರ ತಂದೆ ವಿ ವಿಜಯೇಂದ್ರ ಅವರ ಬರವಣಿಗೆ ಇದೆ ಅನ್ನುವಂಥದ್ದು ಮತ್ತೊಂದು ವೆರಿ ಇಂಟ್ರೆಸ್ಟಿಂಗ್ ಪಾಯಿಂಟ್ ಅಂತಲೇ ಹೇಳ್ಬಹುದು. ಸದ್ಯಕ್ಕೆ ಒಟ್ಟಾರೆ ನಮ್ಮ ರಾಕಿ ಭಾಯ್ yash ಅವರ ಸಿನಿಮಾ ರಾಮಾಯಣ ಏನಿದೆ ಅದು ಬರೋಕ್ಕೂ ಮೊದಲೇ ಈ ರಾಮಾಯಣ ಭಾರತದಾದ್ಯಂತ ಇದೇ ಜನವರಿ ಇಪ್ಪತ್ನಾಲ್ಕಕ್ಕೆ ರಿಲೀಸ್ ಆಗ್ತಿರುವಂಥದ್ದು ಒಂದು ರೀತಿ ಕುತೂಹಲ ಸಹ, ಜೊತೆಗೆ ಆ ರಾಮಾಯಣಕ್ಕೆ ಎಲ್ಲಿ ಹೊಡೆತ ಬೀಳುತ್ತಾ ಅನ್ನುವಂಥ ಒಂದು ಪ್ರಶ್ನೆ ಸಹ ಇಲ್ಲಿ ಎಲ್ಲರಿಗೂ ಕಾಡ್ತಿರುವಂಥದ್ದು. ಸೋಷಿಯಲ್ ಮೀಡಿಯಾದಲ್ಲೂ ಸಹ ಇದ್ರ ಗಮನಕ್ಕೆ ಬಂದಿರುವಂಥದ್ದು. ಸಿನಿಮಾ ಈ ಇಪ್ಪತ್ನಾಲ್ಕನೇ ತಾರೀಕು ರಿಲೀಸ್ ಆಗ್ತಿದೆ ಅನ್ನುವಂಥ ಯಾರ್ಯಾರ ಗಮನಕ್ಕೆ ಬಂದಿದೆ ಅವರು ಸಹ ಒಂದ್ ರೀತಿ ಕ್ವಶನ್ ಮಾರ್ಕ್ ಮಾಡಿರುವಂಥದ್ದು. ಬಂದ್ರೆ ಎಷ್ಟು ಸರಿ ಆಗಬಹುದು, ಅಥವಾ ಪ್ಲಸ್ ಪಾಯಿಂಟ್ ಆಗುತ್ತಾ, ಅಥವಾ ರಾಕಿ ಭಾಯ್ ಅವರ ಸಿನಿಮಾಗೆ ಏನಾದರೂ ಮೈನಸ್ ಆಗಬಹುದಾ ಅನ್ನುವಂಥದ್ದು ಸಹ ಈಗಾಗಲೇ ಚರ್ಚೆಗಳು ಸೋಷಿಯಲ್ ಮೀಡಿಯಾದಲ್ಲಿ ಕ್ರಿಯೇಟ್ ಆಗಿರುವಂಥದ್ದು.
Guarantee ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.